ತಾನು ಇವತ್ತೇನೋ ರಿಪೋರ್ಟ್ ತಂದು ಮಗುಗೇನೋ ಆಗೋಗೈತೆ, ಅಡ್ಮಿಟ್ ಮಾಡಬೇಕು ಅಂತ ಹೇಳ್ತಾನೆ. ಬರ್ರಿ ಬೆಚ್ಚಗಾಗ್ತೈತಮ್ಮ ಮನು, ಇವಳು ನೋಡೋ ಬೆಕ್ಕಿಗೆ ಏನ್ ಮಜಾ ತಗ ಮಗುನ್ ಮಲಗ್ಸು ಅಂತ ಕೊಟ್ರೆ.
ಏಯ್ ಹೋಗಿ ಸುಮ್ಮನೆ ಎಲ್ಲದನ್ನು ಮಾಡಬೇಡ ಬಿಡು, ಹೋಗೇ ತನು ಸುಮ್ಮನೆ.
ಏ ನೀನ್ ಮನು, ನಾನು ಮಾಡ್ಬೇಕಾರೆ ನೀನ್ ಕಾಣಿಸ್ತಾನೆ ಇಲ್ಲ ಗೊತ್ತಾ?
ಹೆಂಗಿದೀನಿ ನೋಡು, ನನ್ನ ಕೂದಲೆಲ್ಲ ಹೆಂಗಿದೆ.
ಕೆಲಸ ಕೊಡ್ತಾರ ಎಲ್ಲ. ಡಾರ್ಕ್ ಸರ್ಕಲ್ಸ್ ತೋರ್ಸು, ತೋರ್ಸು ಕಣ್ಣಲ್ಲಿ ಡಾರ್ಕ್ ಸರ್ಕಲ್ ಈ ಥರ.
ಏಯ್ ಹೋಗೆ ಸುಮ್ಮನೆ.
ಸೊ ಗೈಸ್, ನನ್ನ ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿರ್ತೀರ ಅಥವಾ ಯಾರು ನೋಡಿದ್ದೀರೋ ಅವ್ರಿಗೆ ಹೇಳ್ತಾ ಇದ್ದೀನಿ, ಜಾಂಡಿಸ್ ಪಾಪಕ್ಕೆ ಜಾಸ್ತಿ ಆಗ್ಬಿಟ್ಟು ಜಾಸ್ತಿ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು I was worried, but by God grace ನಿಜವಾಗ್ಲೂ ಕಮ್ಮಿ ಆಗಿದೆ. ಫೋರ್ಟೀನ್ ಪಾಯಿಂಟ್ ಫೈಯಿಂದ ಲೆವೆನ್ ಪಾಯಿಂಟ್ ಟೂ ಆಗಿದೆ. So I happy for that. So ನಾವೇನು ಬಿಸಿಲಿಗೆ ಜಾಸ್ತಿ ತೋರಿಸ್ತಾ ಇರಲಿಲ್ಲ. ಆ್ಯಂಡ್ ಅಫ್ಕೋರ್ಸ್ ನಿಮಗೆ ಗೊತ್ತು, ಮಳೆ ಬರ್ತಾಯಿದೆ, ಚಳಿ ಇದೆ, ಬಿಸಿಲಿಲ್ಲ ಅಂತ ಹೇಳ್ಬಿಟ್ಟು. ನಾನು ಒಂದು ಸಜೆಸ್ಟ್ ಮಾಡ್ತೀನಿ ಏನು ಅಂತ ಹೇಳಿದ್ರೆ, ಮಕ್ಕಳಿಗೆ ಬಿಸಿಲು ತೋರಿಸಿಲ್ಲ ಅಂದರೂ ಪರವಾಗಿಲ್ಲ, ಮನೆ ಒಳಗಡೆ ಲೈಟ್ ಹಾಕಿ. ಅದು ಬಿಟ್ಟರೆ ಚೆನ್ನಾಗಿ ಹಾಲು ಕುಡಿಸಿ, ಚೆನ್ನಾಗಿ ಹಾಲು ಕುಡಿಸಿ ನೀವು ಚೆನ್ನಾಗಿ ಅದು ಮೋಷನ್ ಮತ್ತು ಯೂರಿನ್ ಹೋದರೆ ಮಕ್ಕಳು, ಸೊ ಅದ್ರ ಮೂಲಕ ಬಿಲಿರುಬಿನ್ ಅಂತ ಹೇಳಿಬಿಟ್ಟು ಹೊರಟೋಗುತ್ತೆ. ಸೊ ಅದರಿಂದ ಜಾಂಡಿಸ್ ಹೊರಟೋಗುತ್ತೆ. It is not like ಬಿಸಿಲಿಗೆ ತೋರಿಸಿದ ತಕ್ಷಣವೇ ಹೋಗುತ್ತೆ ಅಂತ. ನೀವು ಬೇಕಾದರೆ ನೋಡಿ, ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್. ನಾನು ಬಿಸಿಲು ಇಲ್ಲವೇ ಇಲ್ಲ, ಸ್ವಲ್ಪ ಹೊತ್ತು ಮಾತ್ರ ಯಾವತ್ತೋ ಒಂದು ದಿವಸ ಬಿಸಿಲು ಬಂದರೆ ತೋರಿಸ್ತಾ ಇದ್ವಿ, ಅದು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅಷ್ಟೇ. Because ಬಿಸಿಲು ಇರ್ತಾ ಇರಲಿಲ್ಲ, ಮಗುಗೆ ಚಳಿ ಆಗುತ್ತೆ ಅಂದ್ಬಿಟ್ಟು. ನಾನು ಚೆನ್ನಾಗಿ ಹಾಲು ಕುಡಿಸಿ, ನನ್ನ ನಿದ್ದೆ ಕೆಟ್ಟು, ಅವಳು ಎದ್ದೇಳಲಿಲ್ಲ ಅಂದರೂ ನಾನು ಎಬ್ರಿಸಿ ಹಾಲು ಕುಡಿಸಿ, ಆ್ಯಂಡ್ ಅವಳು ಚೆನ್ನಾಗಿ ಎಷ್ಟು ಸಲ ಮೋಷನ್ ಹೋಗೋಳು ಅಂದರೆ ನನಗೆ ಕ್ಲೀನ್ ಮಾಡೋಕ್ಕೆ ಪ್ರಾಮಿಸ್ ಬೇಜಾರಾಗೋಯ್ತು. ಆ್ಯಂಡ್ ಯೂರಿನೂ ಅಷ್ಟೇ ತುಂಬ ಸಲ ಹೋದ್ಲು. ಸೊ ಅದರಿಂದ ಅವಳು ವೆಯ್ಟ್ ಗೇನ್ ಆದಳು. ಆ್ಯಂಡ್ ಬೈ that ಒಂದು ಕಾನ್ಫಿಡೆನ್ಸ್ ಬಂತು ದಟ್ ಇದು ಜಾಂಡಿಸ್ ಕಮ್ಮಿ ಆಗ್ತಾಯಿದೆ ಅಂತ ಹೇಳಿ. ಗೈಸ್ ನೋಡಿ ಗೈಸ್, ಇವನು ಹೆಂಗೆ ಎದುರಿಸ್ತಾನೆ ನನಗೆ ಅಂತಂದರೆ, ಅವತ್ತು ಜಾಂಡೀಸ್ ಜಾಂಡೀಸು ಕಮ್ಮಿ ಐತೆ ಅಡ್ಮಿಟ್ ಮಾಡಬೇಕು ಅಂತ ಹೇಳ್ತಾನೆ. ಇವತ್ತೇನೋ ರಿಪೋರ್ಟ್ ತಂದು ಮಗುಗೇನೋ ಆಗೋಗೈತೆ ಅಡ್ಮಿಟ್ ಮಾಡಬೇಕು ಅಂತ ಹೇಳ್ತಾನೆ. ಬರ್ರೀ ಹಿಂಗೆ ಮಾಡ್ತಾನೆ, ನಂಗೆ ಪ್ರಾಣ ಹೋಗಿ ಪ್ರಾಣ ಕೆಳಗಡೆ ಬರುತ್ತೆ. ಯಾಕೋ ಹಂಗೆ ಮಾಡ್ತೀನಿ ನೀನು? ಕರೆಕ್ಟಾಗಿ ಐತಾ ಹೋಗ್ಲಿ ಇದು? ಅದು ಇದು ಇದು ಅದೆಂಥದ್ದು ಬರ್ತ್ ಸರ್ಟಿಫಿಕೇಟ್
ಏ ಅವ್ರು ಇಲ್ಲ ಕಣೆ, ಇವತ್ತು ಸೋಮವಾರ ಬಂದು.
ನೋಡಿ ಗೈಸ್, ಇದೇನೋ ಡಾಕ್ಟರು ಜಾಂಡಿಸ್ ಯಾಕೆ ಕಮ್ಮಿ ಆಗ್ತಿಲ್ಲ ಅಂದಿದ್ದಕ್ಕೆ ಜಿ ಸಿಕ್ಸ್ ಪಿ ಡಿ ಏನೋ ಇದೇನೋ ಕ್ವಾಂಟಿಟೇಟಿವ್ ಎಂಜೈಮ್ಯಾಟಿಕ್ ಅಂತೆ. ಇದು ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು blood report. ಸೊ ನೀವು ಅಷ್ಟೇ, ಯಾರಾದರೂ ಜಾಂಡಿಸ್ ಕಮ್ಮಿ ಆಗಿಲ್ಲ ಅಂತಂದರೆ ಇದನ್ನು ಮಾಡಿಸಿ ನೋಡಿ.
ಏನದು ವಾಸನೆ?
ಸೊ ಯಾಕೆ ಕಮ್ಮಿ ಆಗ್ತಾ ಇಲ್ಲ ಅಂತ ಡಾಕ್ಟರ್ಸಿಗೆ ಗೊತ್ತಾಗುತ್ತೆ. ಸೊ ಇದು ಟ್ವೆಲ್ ಪಾಯಿಂಟ್ ಟೂ ನೈನ್ ಇದೆ, ಸೊ ರೇಂಜಲ್ಲೇ ಇದೆ. She is very healthy. ಇವನು ಬಂದ್ಬಿಟ್ಟು ಕಮ್ಮಿ ಆಗೋಗ್ಬಿಟ್ಟಿದೆ, ಅಡ್ಮಿಟ್ ಮಾಡಬೇಕು ಬಾಬಾ ಅಂತ ಹೇಳ್ದ. ಯಪ್ಪ ಗುರು, ಸೈಕ್ ಮಾಡ್ತಾನೆ ಇವನು. ನಾವು ಅಪ್ಪ ನಾವು ಅಮ್ಮನ ಹತ್ರ ಸುಮ್ಮನೆ ಕೆಲಸ ಮಾಡ್ಬೇಕಂತ ಟ್ಯಾಬ್ ತಗೊಂಡವನೇ ಹೊಸದು, ಅದ್ರಲ್ಲಿ ಒಂದು ದಿವಸನೂ ಕೆಲಸ ಮಾಡಿದ್ ನೋಡಿಲ್ಲ. ಎಲ್ಲೂ ನಿನ್ನ ಟ್ಯಾಬು?
ಏ ಹೋಗ ಸುಮ್ಮನೆ.
ಏನಕ್ಕೆ ಹೋಗ್ಬೇಕು? ಮೆಂಟ್ಲಾಗೋಗೋನೆ ಗೈಸ್. ಒಂದು ಕೆಲಸ ಮಾಡಿ, ಯಾರು ಸಾಫ್ಟ್ವೇರ್ ಕೆಲಸ ಮಾಡೋಕೆ ಹೋಗ್ಬೇಡಿ, ಇವನ್ ಥರ ಮೆಂಟ್ಲಾಗಿ ಹೋಗ್ತೀರಾ. ಇವನ್ ಕೊಡೋ ಟಾರ್ಚರ್ಗೆ ಮೆಂಟ್ಲಾಗೋಗೋನೆ. ನೀ ಸಣ್ಣ ಆಗೋ ಅಂತ ಅಂದರೆ ನಂಗೆ ಟೈಮ್ ಇಲ್ಲ ಅಂತಾನೆ. ಯಾಕೆ ಟೈಮ್ ಇಲ್ಲ ಅಂತಂದರೆ ರಾತ್ರಿ ನಾಲ್ಕು ಗಂಟೆ ಆಯಿತು ಮಲ್ಗೋದು ಕೆಲಸ ಮಾಡಿ ಅಂತಾನೆ. ಯಪ್ಪ ಸೀರಿಯಸ್ಲಿ ಇಷ್ಟೊಂದು ಇಷ್ಟೊಂದು ಕೆಲಸ ಕೊಡ್ತಾರಾ? ಎಲ್ಲ ಡಾರ್ಕ್ ಸರ್ಕಲ್ಸ್ ತೋರಿಸು ತೋರ್ಸು ಕಣ್ಣಲ್ಲಿ ಡಾರ್ಕ್ ಸರ್ಕಲ್.
ಏಯ್ ಹೋಗ ಸುಮ್ಮನೆ.
ಈ ಥರ ಆರೋಗ್ಯ ಕೆಡಿಸ್ಕೊಂಡು ಕೆಲಸ ಬೇಕಾ? ನಂತರ ವ್ಲಾಗ್ ಆದರೂ ಮಾಡು.
ಬೆಳಗ್ಗೆಯಿಂದ ವಿಡಿಯೋ ಮಾಡ್ತಿರ್ತಾನು, ಬೆಳಗ್ಗೆಯಿಂದ ವಿಡಿಯೋ ಮಾಡ್ಕೊಂಡು ಕೂತಿರು, ಅಡುಗೆ ಮಾಡಬೇಡ ಆಯ್ತಾ?
ಹಾಂ, ನಾನು ಅಡುಗೆ ಮಾಡಬೇಕಾ? ಪಾಪುನ ಯಾರು ನೋಡ್ಕೊ?
ಡಬ್ಬ ಕೂತ್ಕೋ ಇಲ್ಲಿ, ಸೆಕೆ ಬಿಸ್ಕೊಂಡು ಡಬ್ಬ ಹಾಸ್ಕೊಂಡು.
ಡಬ್ಬ ಹಡ್ಸ್ಕೊಂಡು ಅಂದರೆ ಏನರ್ಥ?
ಯಾಕ?
ಏ ನೀಟಾಗಿ ಹಿಡ್ಕೊ ಮ, ಗುಬ್ರಾಕ್ ಹಿಡ್ಕೊಳೋದಲ್ವೇ ನಮ್ಮ ಬೆಂಕಿ ಹತ್ರ. ಏನಮ್ಮ ಅದಿತ್ತಲ್ಲ ಅದಿಟ್ರೆ. ಏ ಅಲ್ಲಿ ಇದು ಅಕ್ಕಿ ಜರಳೆ ತಗೊಂಬ ಹೋಗಪ್ಪಾಜಿ.
ಏ ಬೇಡ ಸುಮ್ಮನೆ, ಜಾಸ್ತಿ ಬೇಡ, ಕೆಮ್ಮಾಗುತ್ತೆ ಸುಮ್ಮನೆ ಮಣಿ, ನಿಂಗೆ ಗೊತ್ತಾಗಲ್ಲ. ಅದು ಹಾಕ್ಲೇಬಾರ್ದಂತೆ ಡಾಕ್ಟರ್ ಹೇಳ್ತಾರೆ ನೋಡು, ವಾಂತಿ ಮಾಡ್ಕೊಂಡು. ಇಲ್ಲ ಏ ಕೆಳಗಿಕ್ಕು, ಕೆಳಗಿಕ್ಕು, ಸಾಕು ಸಾಕು, ನೀ ಕೆಳಗಡೆ ಇಡು, ಕೆಳಗಡೆ ಇಡು ಹೇಳ್ತೀನಿ ಬಿಡು ನೀನು.
ಬಿಡು, ಇಡ್ತೀನಿ ಬಿಡು.
ಏನು ಮಾಡ್ತಾವ್ರ ಪಾಪುಗೆ?
ಬೆಚ್ಚಗಾಗ್ತೈತಮ್ಮ ಮನು, ಇವಳು ನೋಡೋ ಬೆಕ್ಕಿಗೆ ಏನ್ ಮಜಾ ತಗತ್ತ. ಬೆಚ್ಚಗಾಗ್ತೈತಮ್ಮ ಮೈ ತಲೆ, ಆ ಬಚ್ಚಗಾಗ್ತೈತ ನಿಂಗೆ? ಬಚ್ಚಿಗೆ.
ಅಯ್ಯೋ ಬಂದು ಏನು ಎದುರಿಸ್ತಾ ಗೊತ್ತೇನಮ್ಮ? ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕು ಇವಾಗ ಪಾಪುನ ಅಂತ ಎದುರಿಸ್ತಾವನೆ ನಮ್ಮ ಕುಟ್ಟಿ.
ಅನ್ಕುಟ್ಟಿ ಅನ್ಕಟ್ಟಿ ಅನ್ಕಟ್ಟಿ
ತೋರ್ಸ್ ಏ ಚಿನ್ನು. ಗೈಸ್, ಪಾಪಕ್ಕೆ ಸ್ನಾನ ಮಾಡಿಸಿ ಆಮೇಲೆ ಅವಳಿಗೆ ಹೋಗಿ ಎಲ್ಲ ತೋರಿಸಿ ಅವಳನ್ನ ರೆಡಿ ಮಾಡಿದ್ವಿ. ಆಮೇಲೆ ನಮ್ಮ ಚಿಕ್ಕಮ್ಮ ಕಾಲ್ ಮಾಡಿದ್ರು, ಅವ್ರ ಹತ್ರ ಒನ್ ಅವರ್ ಮಾತಾಡೋಷ್ಟರಲ್ಲೇ ಒಂದೂವರೆ ಆಗೋಯ್ತು. ಸೊ ಹೊಟ್ಟೆ ಹಸಿತಾ ಇತ್ತು, ಫಸ್ಟ್ ಊಟ ಮಾಡಿ ಆಮೇಲೆ ಸ್ನಾನಕ್ಕೆ ಹೋಗಬೇಕು. ಇದು ಪಡವಲ್ಕಾಯಿ ಸಾರು. ಸೊ ಇದು ಹಾಲು ಬರೋಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್. ಸೊ ಅದಕ್ಕೋಸ್ಕರ ಅಮ್ಮ ಈ ಸಾರು ಮಾಡಿದರು ಆ್ಯಂಡ್ I am having it. ನಿಮಗೂ ಕೂಡ.
ಹೋಗಿ ಮಮ್ಮಿ ಕೊಡೋಗು. ಅಯ್ಯ ತಾಂಡೋಗ್ ಕೊಡು ಮಮ್ಮಿಗೆ, ಸಾಕು ಮುತ್ಕೊಟ್ಟಿ ತಾಂಡೋಗು.
ಮಮ್ಮ, ನಾನು ಸ್ಟಿಕ್ಕರ್ ತೊಳ್ಕೊಂಡಿಲ್ಲ. ಹಂಗ
ಹೋಗಿ ತೊಳ್ಕೊ. ಗೈಸ್, ಬಾತ್ರೂಮ್ ಮಾಡಿ ಇವಳು ಅವಳು ಹೇಳ್ತಾಳೆ ಏನು ತೊಳ್ಕೊಂಡಿಲ್ಲ ಅಂತ.
ಏಯ್ ತಗೊಂಡೋಗು.
ಹೋಗಿ ತೊಳಸ್ಕೊ ಹೋಗಿ ಫಸ್ಟು.
ಏಯ್ ಅಜ್ಜಿ ಅಜ್ಜಿ ತಗೊಂಡೋಗು.
ಇವನು ಮಗುನ ಮಲಗ್ಸು ಅಂತ ಕೊಟ್ರೆ,
ಏಯ್ ಹೋಗಿ ಸುಮ್ಮನೆ ಎಲ್ಲದನ್ನು ಮಾಡ್ಬೇಡ ಬಿಡು, ಹೋಗೇ ತಗೋ ಸುಮ್ಮನೆ.
ಏ ನೀನು ಮನು ನಾನು ಮಾಡ್ಬೇಕಾರೆ ನೀನು ಕಾಣಿಸ್ತಾನೆ ಇಲ್ಲ ಗೊತ್ತಾ?
ಹೆಂಗಿದೀನಿ ನೋಡು, ನನ್ನ ಕೂದಲೆಲ್ಲ ಹೆಂಗಿದೆ.
ಇಲ್ಲ ನೋಡು, ನೀನು ಅರ್ಧ ಮುಖ ಕಾಣಿಸ್ತೈತೆ, ಪಾಪ ಕಾಣಿಸ್ತಾವಳೆ. ಇವನ್ಗೆ ಏನು ಟೆನ್ಷನ್ ಗೈಸ್, ಇವನಿಗೆ ಟೆನ್ಷನ್ಗೋಸ್ಕರ ಏನಾನ ಕೊಡ್ತೀರ? ಏನು ಟೆನ್ಷನ್ ನಿನ್ಗೆ, ಏನು ಬಾಧೆ
ನಿದ್ದೆ ಬರ್ತಾ ಹೋಗ್ತಾನು ಸುಮ್ಮನೆ, ಕರ್ಕೊಂಡೋಗಿ ಎತ್ಕೊಂಡೋಗಿ ಹೋಗೆ, ವಿಡಿಯೋ ಮಾಡಿ ನಿನ್ ಹೋಗಿ ಎತ್ಕೊಂಡು. ಏ
ಇವನ್ಗೆ? ತಿಕ್ಕ ಉರ್ಸ್ಬೇಕಂದ್ರೆ ವಿಡಿಯೋ ಮಾಡ್ಬೇಕು. ಎತ್ಕೊಂಬಾರೋ ಇವಳನ್ನ ಮಲಗ್ಸು ಅಂತ ಅಂದರೆ ಆಟ ಆಡ್ಸ್ಕೊ.
ಆಗಲ್ಲ, ತಾಂಡೋಗ್ ತಾಂಡೋಗ್ ಆಫ್ ಮಾಡೋಗ್ ತಾಂಡೋಗ್.
ಏ ಎತ್ಕೊಂಬಾರೋ, ಜೋಲಿಗೆ ಹಾಕತ್ ಎತ್ಕೊಂಬಾರಲ್ಲಿ.
ಏಯ್ ತಾಂಡೋಗ.
ಏಯ್ ಚಿನ್ನು,
ನೋಡಿ ಎಷ್ಟೊಂದು ಕಕ್ಕಿದ್ಲು. ನೀನೇನೇ ಮೊಸರು ಕೊಡ್ತೀಯ ಹಾಲು ಕೊಡ್ತೀಯ ಅವಳಿಗೆ?
ಏಯ್ ಲೇ ಹಾಲು
ನೋಡಿ
ಥೂ ನೋಡಿ ಫ್ರೆಂಡ್ಸ್, ಮೊಸರು ಕೊಡ್ತೀಯ ಹಾಲು ಕೊಡ್ತೀಯ ಅಂತ.
ಚೆನ್ನಾಗಿ ಅಲ್ಲಿ ಬೆಡ್ಡೆಲ್ಲ ನೆನ್ಸವಳೆ.
ಅಯ್ಯೋ
ಚೇ ಇದಾಕು ನೋಡಿ, ಕೆಳಗಡೆ ಬಟ್ಟೆ ಹಾಕು.
ಓ ಚಿನ್ನು ನೋಡು ಚಿನ್ನು. ಇರಿ ಫ್ರೆಂಡ್ಸ್, ಅವಳನ್ನ ಮಲಗಿಸ್ಬಿಡೋಣ ಫಸ್ಟು. ಈ ಈ ಹಾಲು ಕುಡಿದು ಕಕ್ಕಿದ್ರೆ ಮಕ್ಕಳು ಒಂಥರ ಮೊಸರು ಮೊಸರು ಥರ ಕಕ್ತಾರಲ್ವಾ ಫ್ರೆಂಡ್ಸ್, ಅದನ್ನು ಅವನು ಮೊಸರು ಕೊಡ್ತೀಯ ಹಾಲು ಕೊಡ್ತೀಯ ಅಂತ ಹೇಳಿ. ಯಪ್ಪ ಅದಕ್ಕೆ ಹೇಳೋದು ಸ್ವಲ್ಪ ಆದರೂ ತಲೆ ಇರಬೇಕು ಅಂತ. ಸೊ ಗೈಸ್, ಫೈನಲಿ ಸ್ನಾನ ಆಯಿತು. ಆ್ಯಂಡ್ ಊಟ ಅಂತೂ ಆವಾಗಲೇ ಆಗಿತ್ತು. ಆ್ಯಂಡ್ ಇವಾಗ ತಲೆ ಆರಿಸ್ಕೊಂಡು ಒಳ್ಳೆ ನಿದ್ದೆ ಮಾಡಿಬಿಟ್ರೆ ಸಾಕು. ಸೊ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ ಇವತ್ತು ಬಿಸಿಲಿದೆ ಅಂತ ಸ್ನಾನ ಮಾಡಿದೆ, ನೋಡಿದ್ರೆ ಇವಾಗ ತಿರ್ಗಾ ಬಿಸಿಲಿಲ್ಲ. ಸೊ ಹೇರ್ ಡ್ರೈಯರಲ್ಲಿ ತಲೆ ಆರಿಸ್ಕೋಬೇಕು. ಏನು ಕರ್ಮ ಇದು. ಬಟ್ ಫ್ರೆಶ್ ಅಪ್ ಆದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಆರಾಮಾಗಿ ನನ್ನ ಮಗಳು ಕೂಡ ಸ್ನಾನ ಮಾಡ್ಕೊಂಡು ಆರಾಮಾಗಿ ಮಲ್ಕೊಂಬಿಟ್ಟಿದ್ದಾಳೆ. ಮಕ್ಕಳು ಮಲ್ಕೊಂಡ್ರೆ ಎಷ್ಟು ನೆಮ್ಮದಿ, ನಮಗೂ ನೆಮ್ಮದಿ. ಅಂದರೆ ನೆಮ್ಮದಿ ಅನ್ನಂದರೆ ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದಾರಲ್ಲ ಅಂತ ನನಗೆ ನೆಮ್ಮದಿ. ಸೊ ಗೈಸ್, ಇವತ್ತು ನವರಾತ್ರಿ ಸೆಕೆಂಡ್ ಡೇ. ನಂಗೆ ಪೂಜೆ ಮಾಡಬೇಕಂತ ಸಿಕ್ಕಾಪಟ್ಟೆ ಅನಿಸ್ತಿದೆ. ನೋಡೋಣ, ಸಾಯಂಕಾಲ ಟೈಮ್ ಆದರೆ ಪೂಜೆ ಮಾಡ್ತೀನಿ. ಸೊ ನಿಮಗೆ ಹೇರ್ ಫಾಲ್ ಆಗ್ತಾ ಇದೆಯಾ ಪ್ರೆಗ್ನೆನ್ಸಿಲಿ ಅಥವಾ ಪೋಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನಿಮ್ಗೇನಾದರೂ ಹೇರ್ ಫಾಲ್ ಆಗ್ತಾಯಿತ್ತಾ? ನನಗಂತೂ ಯಾವ ಒಂದು ಕೂದಲು ಕೂಡ ಉದುರ್ತಾ ಇಲ್ಲ. ಅಫ್ಕೋರ್ಸ್ ಒಂದೇ ಎರಡು ಉದುರುತ್ತೆ, ಬಟ್ ನನಗೆ ಪ್ರೆಗ್ನೆನ್ಸಿಗೆ ಮುಂಚೆ ಸಿಕ್ಕಾಪಟ್ಟೆ ಉದುರುತ್ತಾ ಇತ್ತು. ಪ್ರೆಗ್ನೆನ್ಸಿ ನಾನು ಪ್ರೆಗ್ನೆಂಟ್ ಆದಾಗ ಸ್ಟಾರ್ಟ್ ಮಾಡೋದಾಗಿಂದ, ಅಂದರೆ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ನನಗೆ ಗೊತ್ತಾದಾಗಿಂದ ಕೂದಲು ಉದುರಿಲ್ಲ. ಕೆಲವ್ರು ಹೇಳ್ತಾರೆ ಪೋಸ್ಟ್ ಪ್ರೆಗ್ನೆನ್ಸಿಲಿ ಕೂಡ ಕೂದಲು ಉದುರುತ್ತೆ ಅಂತ ಹೇಳಿ, ಬಾಣಿತನ ಬಾಣಂತನದಲ್ಲೂ ಪ್ರೋ ಕೂದಲು ಉದುರುತ್ತೆ ಅಂತ ಹೇಳಿ. ಬಟ್ I don't know, ನನಗಂತೂ ಕೂದಲು ಉದುರ್ತಾ ಇಲ್ಲ, ಖುಷಿ ಪಡೋ ವಿಚಾರನೇ. ಬಟ್ ನಾನೇ ಯುನೀಕ್ ಅಂತ ನಂಗೆ ಅನಿಸುತ್ತೆ, because ಎಲ್ಲರೂ ಕೂಡ ಹೇಳ್ತಾರೆ ಕೂದಲು ಉದುರುತ್ತೆ ಕೂದಲು ಉದುರುತ್ತೆ ಅಂತ. ಬಟ್ ನಾನು ಎಷ್ಟೊಂದು ಜನದ್ದು ನೋಡಿದ್ದೀನಿ, ಕೂದಲು ಚೆನ್ನಾಗಿ ಬರುತ್ತೆ. ನನ್ನ ಫಸ್ಟ್ ಮಗು ನನ್ನ ಶಾನು ಇದರಲ್ಲೂ ಪ್ರೆಗ್ನೆನ್ಸಿಲೂ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿ ಕೂದಲು ಬಂದಿತ್ತು. ಬಟ್ ಆಮೇಲೆ ನಾನು ಹೇರ್ ಸ್ಟೈಲ್ ಮಾಡಿಸಿರೋದ್ರಿಂದ, ಹೇರ್ ಕಟ್ ಮಾಡಿಸಿರೋದ್ರಿಂದ ತಿರ್ಗಾ ಶಾರ್ಟ್ ಆಯಿತು. ಆ್ಯಂಡ್ ಇವಾಗ ತಿರ್ಗಾ ಉದ್ದ ಬಿಟ್ಟಿದ್ದೀನಿ. ಸೊ ನನಗೆ ಶಾರ್ಟು ಒಂದೊಂದ್ಸಲಿ ಒಂದೊಂದು ಥರ ಮೂಡ್ ಬರುತ್ತೆ, ಶಾರ್ಟ್ ಮಾಡಿಸ್ಕೋಬೇಕು ಅಂತ, ಒಂದೊಂದ್ಸಲಿ ಉದ್ದನೇ ಇರಬೇಕು ಅಂತ. ಹಂಗೆ ನಂಗೆ ಜಡೆ ಹಾಕೋಕ್ಕೆ ಬರೋದಿಲ್ಲ, that is the problem. So ನೋಡೋಣ, ಕೂದಲು ಚೆನ್ನಾಗಿ ಬೆಳೆದ್ರೆ ಉದ್ದ ಮಾಡಿಸಿನೇ ಏನಾದರೂ ಸ್ಟೈಲ್ ಮಾಡಿಸ್ತೀನಿ. ಆ್ಯಂಡ್ ಗೈಸ್, ಇದಿದೆಯಲ್ವ, ಇದು ಒಂಥರ ನರುಳ್ಳೆ ಅಂತ ಹೇಳ್ತಾರಲ್ವ, ಅಂದರೆ ಸ್ಕಿನ್ ಟ್ಯಾಗ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಸೊ ಇದು ನಂಗೆ ಫಸ್ಟಿಂದ ಇತ್ತು, ಬಟ್ ನಾನು ಅಬ್ಸರ್ವ್ ಮಾಡಿದ್ದೀನಿ ಈ ಪ್ರೆಗ್ನೆನ್ಸಿಲಿ ಜಾಸ್ತಿ ಆಗಿದೆ ಸೈಜ್. ಇದು ಈ ಸ್ಕಿನ್ ಟ್ಯಾಗ್ ಇಲ್ಲೊಂದೇ ಕಡೆ ಇರೋದು. ನಂಗೆ ಇದು ಮಚ್ಚೆ ಅಲ್ಲ, ಸ್ಕಿನ್ ಟ್ಯಾಗ್ ಇದರಲ್ಲಿ ಕಾಣಿಸಲ್ಲ. ಅದಕ್ಕೇನು ಮಾಡೋದು ಹೋಮ್ ರೆಮಿಡೀಸ್? ಇದಕ್ಕೂ ಕಾಮೆಂಟ್ನ ಮಾಡಿ, ಯಾರಾದರೂ ಟ್ರೈ ಮಾಡಿದರೆ ಅದು ಹೋಗಿದ್ದರೆ ಅಕಸ್ಮಾತು. If not ನಾನು ಡಾಕ್ಟರ್ ಹತ್ರ ತೋರಿಸ್ತೀನಿ. ಸೊ ಯಾ, ಅವಳು ನೋಡಿ ಅಂಗಡಿ ಹೋಗ್ಬಿಟ್ಟು ಏನೇನೋ ತೆಗೆಸ್ಕೊಂಬಂದವಳೆ. ಚಾಕ್ಲೇಟ್ ತಿನ್ನಬೇಡ ಅಂದರೂ ತಿಂತೀಯಾ?
ಆ ಬಾಯಲ್ಲಿ ಕೂದಲೆಲ್ಲ ಏನು ಹಂಗೆ ಮಾಡ್ಕೊಂಬಿಟ್ಟಿದ್ಯಾ? ಬಾಯಲ್ಲಿ ಬಾಯಲ್ಲಿ ಚಿನ್ನು, ಇಲ್ಲಿ ಬಾಯಲ್ಲಿ ಬಾಯಲ್ಲಿ ಒಂದು ಸೆಕೆಂಡ್ ಒಂದು ಸೆಕೆಂಡ್ ತಿರುಗು, ಒಂದು ಸೆಕೆಂಡ್ ತಿರುಗು, ಒಂದೇ ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್. ಗೈಸ್, ಇದೆಲ್ಲ ನೋಡ್ತಿದ್ರೆ ತಿನ್ನಬೇಕು ಅನ್ಸುತ್ತೆ. ತಿನ್ಲಾ ತಿನ್ಲಾ ಶಾನು?
ಬೇಡ, ಆಮೇಲೆ ತಿನ್ನು.
ಹಾಂ, ಆಮೇಲೆ ತಿನ್ಲಾ?
ಆಮೇಲೆ.
ಏಕೆ ಈಗಲೇ ತಿಂತೀನಿ ಪ್ಲೀಸ್, ಒಂದೇ ಒಂದು ಕೊಡು.
ಕೊಟ್ಟೆ.
ಹಾಂ ಗೈಸ್, ನಮ್ಮಮ್ಮ ಮನೆ ಪೂರ್ತಿ ಕ್ಲೀನ್ ಮಾಡಿದ್ರು, ಫುಲ್ ಒರೆಸಿ ಗುಡಿಸಿ ಗ್ಲಾಸ್ ಗ್ಲಾಸ್ ಮಾಡಿಬಿಟ್ಟವ್ರು ಗ್ಲಾಸ್. ಟೈಮ್ ಎಷ್ಟು ಗೊತ್ತಾ? ಮೂರು ಗಂಟೆ. ಸೊ ನೀನು ನೋಡು ಕೂದಲೆಲ್ಲ ಗಾಡೀಲಿ ಹೋಗಿ ಬಂದು ಅಂತ ಹಾಂ
ಅಮ್ಮ, ನನ್ನ ತೋರಿಸು. ಇದು ಇವತ್ತು ಆ, ನಾವು ತುಮಕೂರ್ಗೆ ಹೋಗ್ಬೇಕು ಅನ್ಸುತ್ತೆ. ಅದಕ್ಕೆ ನಾವು ಹ್ಞೂ
ಅನ್ಸುತ್ತಾ? ಹ್ಞೂ ಹ್ಞೂ
ಅದಕ್ಕೆ ನಾ ನಿಮ್ಮ ಅಜ್ಜಿ ಸಹಾಯ ಮಾಡ್ತಿದ್ದೆ ತುಮಕೂರಿಗೆ ಹೋಗ್ಬೇಕು.
So guys, three o'clock daily ಇಷ್ಟೊತ್ತಾಗುತ್ತೆ ಕೆಲಸ. ಆ್ಯಂಡ್ ಇನ್ನೂ ಕೂಡ ಕೆಲವು ಕೆಲಸಗಳು ಬಾಕಿ ಇದೆ. ಸೊ ಮಕ್ಕಳಿರೋ ಮನೇಲಿ ನೋಡಿ ಹೆಂಗೆ ಅನ್ಸುತ್ತೆ ಅಲ್ವಾ ಶಾನು? ಅದರಲ್ಲೂ ಶಾನು ಇರೋ ಮನೇಲಿ ಸಿಕ್ಕಾಪಟ್ಟೆ ಕೆಲಸ ಅಲ್ವಾ ಶಾನು? ಹಾಂ ಹಾಂ
ನೋಡು, ಕಕ್ಕ ಮಾಡ್ಕೊಂಡವಳು, ನೀನು ನೋಡೋದೇ ಇಲ್ಲ ಕಣೆ ಅವಳನ್ನ.
ಎಲ್ಲಿ?
ನೋಡು, ಅದಕ್ಕೆ ನೀನು ಎಲ್ಲವಕ್ಕೂ ಮಾಡೋದು ನೋಡಲ್ಲ, ಸುಮ್ಮನೆ ಮಲಿಕೊಂಡ್ಬಿಡ್ತೀಯ.
ಸೊ ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ಒಂದು ವ್ಲಾಗ್ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.